ಆ, ಎಲ್ಲರಿಗೂ ನಮಸ್ಕಾರ. ನಾನು ಅವಿನಾಶ್ ವಿಜಯಕುಮಾರ್ ಅಂತ. ಇದು ನನ್ನ ಫಸ್ಟ್ ಫಿಲಮ್, ಮೈ ಹೀರೋ ಚಿತ್ರದ ನಿರ್ದೇಶಕ. ಆ, ಎಲ್ಲರಿಗೂ ನಮಸ್ಕಾರ. Thank you so much.
My hero ಅಂದರೆ ಯಾರನ್ನ ರಿಪ್ರೆಸೆಂಟ್ ಮಾಡ್ತಿದ್ದೀರಾ ಹೀರೋ ಆಗಿ?
ಮೈ ಹೀರೋ ಅನ್ನೋದು ಇದರಲ್ಲಿ ಎರಡು ಕ್ಯಾರೆಕ್ಟರ್ ಇದೆ, ಬಟ್ ಎರಡು ಕ್ಯಾರೆಕ್ಟರ್ ಕ್ಯಾರೆಕ್ಟರ್ ರಿಪ್ರೆಸೆಂಟ್ ಮಾಡ್ತೀನಿ. ಮೈ ಹೀರೋ ಅನ್ನೋದು ಆ ಆ ಒಂದು ಲವ್, ಆ ಈಕ್ವೇಷನ್ನ, ಒಂದು ಹ್ಯುಮ್ಯಾನಿಟಿನ ರೆಪ್ರೆಸೆಂಟ್ ಮಾಡ್ತಾರೆ.
ಓಕೆ, ಇಲ್ಲಿ ಇವಾಗ ಒಂದು ಟ್ರೈಲರ್ ನೋಡಿದಾಗ ಒಂದು ಹಾಲಿವುಡ್ ಆ್ಯಕ್ಟರ್ ಕೂಡ ಇಲ್ಲಿ ನಿಮ್ಮ ಸಿ- ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಅಂತ ಗೊತ್ತಾಗಿದೆ. ಸೊ ಎರಿಕ್ ರಾಬರ್ಟ್ಸ್ ಅಂತಲೇ ಹೇಳ್ಬೋದಾಗಿದೆ. ಸೊ ಅವ್ರನ್ನ ಯಾವ ಥರ ನೀವು ಕನ್ವಿನ್ಸ್ ಮಾಡಿದ್ರಿ?
ಅದೊಂದು ದೊಡ್ಡ ಕತೆ ಆ್ಯಕ್ಚುಲಿ. ನಾನು ಯಾವಾಗ ಫಿಲ್ಮ್ ಮೇಕಿಂಗ್ ಸ್ಕೂಲಲ್ಲಿ ನಾನು ಶಾರ್ಟ್ ಫಿಲ್ಮ್ ಮಾಡ್ತಿದ್ವಿ, ಅಲ್ಲೊಬ್ಬ ಟೆಕ್ನಿಷಿಯನ್ ಫಾಸ್ಟ್ ಆ್ಯಂಡ್ ಫ್ಯೂರಿಯಸಲ್ಲಿ ಒಬ್ಬರು ಸ್ಟಂಟ್ ಡೈರೆಕ್ಟರ್ ಆಗಿದ್ರು. ಸೊ ಅವ್ರು ಬಂದು ಚೀಫ್ ಗೆಸ್ಟ್ ಆಗಿ, ಸೊ ಅವ್ರು ಬಂದು ಅವ್ರು ಬಂದು ಫಿಲಮ್ನ, ನನ್ನ ಶಾರ್ಟ್ ಫಿಲಮ್ನ ನೋಡಿದಾಗ ಹೀಗೆ ಒಂದು ಐಡಿಯಾ ಕೊಟ್ಟರು, ಯಾಕೆ ನೀವು ಒಂದು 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 ಫಿಲಮ್ ಮಾಡಬೇಕು ಅಂದ್ಕೊಂಡು ಯಾಕೆ ಡೈರೆಕ್ಟ್ ಮಾಡ್ಬೋದು ನೀವು? ಸೊ ನನಗೆ ಬೇಸಿಕ್ಲಿ ಥಾಟ್ ವಾಸ್ ಅಲ್ಲಿ ಕೋರ್ಸ್ ಮಾಡಿ ಬೆಂಗಳೂರಿಗೆ ಬಂದು ಇಲ್ಲಿ ನಮ್ಮ ಕನ್ನಡ ಸಿನಿಮಾ ಮಾಡಬೇಕು ಅಂತ. ಈ ಥಾಟ್ ಬಂದಾಗ ಏನೋ ಹೊಸ್ದಾಗಿ ಏನೋ ಯಾರೋ ಒಬ್ರು ಏನೋ ಐಡಿಯಾ ಕೊಟ್ಟಲ್ಲ ಅಂತೇಳಿ ಅವಾಗ ಡಿಸ್ಕಷನ್ ಸ್ಟಾರ್ಟ್ ಆಯಿತು. ಕಪಲ್ ಆಫ್ ಮಂತ್ಸ್ ಆದಮೇಲೆ ಅದೊಂಥರ ಆ್ಯಕ್ಷನ್ ಫಿಲ್ಮ್ ಅದು ಇದು ಎರಿಕ್ ರಾಬರ್ಟ್ಸ್ ಅದೆಲ್ಲ ಡಿಸ್ಕಷನ್ ನಡೀತು. ಅದಾದಮೇಲೆ we felt ಸ್ವಲ್ಪ ಬಜೆಟ್ ಆ ಒಂದು ಸ್ಕೇಲಲ್ಲಿ ಮಾಡಬೇಕು ಅಂದರೆ we need more budget ಅಂತ ಆಗಿ ಒಂದು ದೊಡ್ಡ ಪ್ರೊಡಕ್ಷನ್ ಕಂಪನಿಗೆ ವಿ ಪಿಚ್ಡ್ it. So ಅದು ಆಗಿ ಬರಲಿಲ್ಲ ಅಷ್ಟೊಂದು. ಸೊ ಅದೇ ಟೈಮ್ ನಾನು ಇಂಡಿಯಾಗೆ ಬಂದೆ. ಸೊ ನನಗೆ ಒಂಥರ ಈ ಕಾನ್ಸೆಪ್ಟು ಅವಾಗ ಬಜೆಟ್ ಅಂತೆಲ್ಲ ಯೋಚನೆ ಮಾಡಿದಾಗ ಯಾಕೆ ನಾವು ಅವ್ರನ್ನೆಲ್ಲ ಇಂಡಿಯಾ ಕರ್ಕೊಂಬಂದು ಒಂದು ಇಂಡಿಯನ್ ಇದ್ರಲ್ಲಿ ಮಾಡಬೇಕು ಅಂತಿತ್ತು. ಸೊ ಆ ಬ್ಯಾಕ್ ಡ್ರಾಪ್ ಅದಾಗಲಿಲ್ವಲ್ಲ, ಅದೇ ಬ್ಯಾಕ್ ಡ್ರಾಪ್ನ ಇಟ್ಕೊಂಡು ಯಾಕೆ ಈ ಒಂದು ನಮ್ಮ ಬ್ಯಾಕ್ವರ್ಡ್ ಕಮ್ಯುನಿಟಿ ಬಗ್ಗೆ ಒಂದು ಕತೆ ಮಾಡಬಾರ್ದು, which is very relatable ನನಗನ್ಸುತ್ತೆ. ಯಾಕಂದರೆ ನೀವು ಎಲ್ಲೇ ನೋಡಿದ್ರು ಇದು ನಡೀತಾನೆ ಇದೆ. ನೀವು ಅಲ್ಲಿ ಬ್ಲ್ಯಾಕ್ಸು ವೈಟ್ಸ್ ಮಧ್ಯೆ ಇದೆ, ನೀವು ಮುಸ್ಲಿಮ್ಸಲ್ಲಿ ತೊಗೊಂಡ್ರೆ ಶಿಯಾ ಸುನ್ನೀಸ್ಗಿದೆ, ಆಫ್ರಿಕಾದಲ್ಲಿದೆ, ಎಲ್ಲಿ ನೀವು ನೀವು ನೇಮ್ ಮಾಡಿ ಎಲ್ಲ ಕಡೆ ಡಿಸ್ಕ್ರಿಮಿನೇಷನ್ ಇದೆ, which is very relatable ಅನ್ನಿಸ್ತು. ಅಂದರೆ ಜನಗಳಿಗೆ ಅದನ್ನ ತೊಗೋಬೋದು ಈ ಕಥೆನ. ನಮ್ಮ ಬರೀ ಕನ್ನಡದ ಕಥೆ ಅಲ್ಲ ಇದು. ಈ ಈ ಕಥೆನ ಇಟ್ಕೊಂಡು ನಾವೆಲ್ಲರಿಗೂ ರೆಪ್ರೆಸೆಂಟ್ ಮಾಡ್ಬೋದು ಅಂದ್ಕೊಂಡು ಈ ಕಥೆನ ಬರೆದೆ. ಸೊ ಒಂದು ಎರಡು ಮೂರು ಈವೆಂಟ್ಸ್, ಟ್ರೂ ಇವೆಂಟ್ಸ್ನ ಇಟ್ಕೊಂಡು ಈ ಕತೆ ಮಾಡಿದ್ದು. Then execute ಮಾಡೋದು was one of the toughest things, because ಅವ್ರನ್ನ ಹಾಲಿವುಡ್ ಆ್ಯಕ್ಟರ್ನ ಇಲ್ಲಿ ಕರ್ಕೊಂಬರೋದಾಗಲಿ, ನಾವು ಶೂಟ್ ಯು ಎಸ್ ಎಲ್ shoot ಅಲ್ಲಿನ ಟೆಕ್ನಿಷಿಯನ್ಸ್ ಇಟ್ಕೊಂಡು ಶೂಟ್ ಮಾಡೋದಾಗಲಿ, it was big challenge. ಅದು ಬಜೆಟ್ನ ಒಂದು ಮೈಂಡಲ್ಲಿ ಇಟ್ಕೊಂಡು ಮಾಡೋದು. ಸೊ ಎರಿಕ್ ರಾಬರ್ಟ್ಸ್ಗೆ ನಾವು ಯಾವಾಗ ಪಿಚ್ ಮಾಡಿದ್ವಿ ಈ ಕಥೆನ, ಕನ್ನಡದ್ದು ನೀವು ಬಜೆಟ್ ನೋಡಿದಾಗ ಅವ್ರನ್ನ ನಾವು ಅಫೋರ್ಡ್ ಮಾಡೋಕ್ಕಾಗ್ತಿರ್ಲಿಲ್ಲ. But he liked the script. ಹಂಗೆ ನೋಡೋಕ್ಕೋದ್ರೆ ಎಲ್ಲರೂ, ನಾನು ಆ್ಯಕ್ಚುಲಿ ಮೆನ್ಷನ್ ಮಾಡಲಿಲ್ಲ ಇದನ್ನು ಪ್ರೆಸ್ ಮೀಟಲ್ಲಿ, ಅಂಕಿತಾ ಅಮರ್ ಆಗಲಿ, you know they have done good in T V channels, ಒಂದು ಹೆಸರು ಮಾಡಿದ್ದಾರೆ. ಪ್ರಕಾಶ್ ಬೆಳವಾಡಿ ಅವ್ರು ಮಾಡಿದ್ದಾರೆ, ದತ್ತಣ್ಣ ಅವ್ರು ಅವರದ್ದೇ ಆದ ಹೆಸರಿದೆ. ಸೊ ಅವರೆಲ್ಲ ಈ ಸಿನಿಮಾ ಮಾಡಬೇಕು ಅಂದರೆ end of the day it is not the director. ನಾನು ಯಾವುದು This my first film. ಯಾವುದು ದೊಡ್ಡ ಫಿಲಮ್ಗಳನ್ನ ಮಾಡಿ ಅಂತ ದೊಡ್ಡ ದೊಡ್ಡ ಆ್ಯಕ್ಟರ್ಸ್ಗಳನ್ನ ಅಫೋರ್ಡ್ ಮಾ ಅಂದರೆ ಹೈಯರ್ ಮಾಡೋಷ್ಟು ನನಗಿನ್ನೂ ಹೆಸರಿಲ್ಲ. ಸೊ ಎಂಡ್ ಆಫ್ that ಎಲ್ಲ ಸ್ಕ್ರಿಪ್ಟ್ ನೋಡಿ ಒಪ್ಕೊಂಡಿದ್ರು. ಏನೋ ಡಿಫ್ರೆಂಟ್ ಆಗಿದೆ ಸ್ಕ್ರಿಪ್ಟ್ ಇದು, ಏನೋ ಇದೆ ಅನ್ನೋದ್ರ ಮೇಲೆ ಒಪ್ಕೊಂಡಿದ್ದಾರೆ. ಸೊ ಸೇಮ್ ಎರಿಕ್ ರಾಬರ್ಟ್ಸ್ ಅವರು ಅಷ್ಟೇ ಇದನ್ನು ಇಷ್ಟಪಟ್ಟು ಈ ಒಂದು ಲೋ ಬಜೆಟ್, ಅಂದರೆ ನಮ್ಮ ಕನ್ನಡದ ಬಜೆಟ್ಗೆ ಒಪ್ಕೊಂಡ್ರು ಈ ಸಿನಿಮಾ ಮಾಡಿದ್ರು. That was
okay, ಇವಾಗ ನೀವು ಒಂದು ಹಾಲಿವುಡಲ್ಲೂ ಶೂಟ್ ಮಾಡಿದ್ದೀರಾ ಅಂತ ನಾವು ಕೇಳ್ಪಟ್ಟಿದ್ದೀವಿ. ಇಲ್ಲಿ ಹಾಲಿವುಡ್ದು ಮತ್ತು ಇಲ್ಲಿ ನಮ್ಮ ಇಂಡಿಯಾದಲ್ಲಿ ಶೂಟ್ ಮಾಡಿದಾಗ ಅಲ್ಲಿ ಯಾವ ಥರ ಫ್ಲಕ್ಚುಯೇಷನ್ ಇತ್ತು ನಿಮ್ಗೆಲ್ಲರಿಗೂ? ಒಂದು ಲೈಕ್ ಯಾವ ಥರ ಒಂದು ಫ್ಲೆಕ್ಸಿಬಲ್ ಆಗಿತ್ತಾ ಅಥವಾ ನಿಮಗೆ ಲೈಕ್ ಫುಲ್ ಪ್ರೊಫೆಷ್ನಲ್ ಆಗಿ ಟೈಮಿಂಗ್ಸ್ ಟೈಮಿಂಗ್ಸ್ ಪಕ್ಕಾಲೆ ಫುಲ್ ಆಯ್ತಪ್ಪ ಟಾಟಾ ಬಾಯ್ ಬಾಯ್ ಅನ್ನೋ ಥರ ಆಯ್ತಾ?
To be very honest, ಅಲ್ಲಿ ಅಲ್ಲಿ ಕೆಲಸ ಮಾಡೋದು ತುಂಬ ಕಷ್ಟ ಅನ್ಸುತ್ತೆ. ಯಾಕೆ ನಮ್ಮ ಇಂಡಿಯನ್ಸ್ ಅನ್ನೋದು ತುಂಬ very we are very emotional people.
ಹ್ಞೂ
ಅಂದರೆ ನಾವು ಅಷ್ಟು ಪ್ರೊಫೆಷನಲ್ ಇಲ್ಲ ಅಂದ್ರೂ ಸ್ವಲ್ಪ ನಾವು we are very flexible ಕೆಲಸ ಮಾಡೋದ್ರಲ್ಲಿ.
ಹ್ಞೂ
ನಾವು ಒಂಥರ ಕಡ್ಡಿ ತುಂಡ ಆದಂಗೆ ನಾವು ಕೆಲಸ ಮಾಡಲ್ಲ. ಸ್ವಲ್ಪ ಅರ್ಧ ಗಂಟೆ, ಒನ್ ಅವರ್ ಅದು ಆ ಕಡೆ ಈ ಕಡೆ ಆದ್ರೂ ನಾವು ಏನೋ ಒಂದು ಪ್ರಾಮಿಸ್ ಮಾಡಿರ್ತೀವಿ, ಅದು ಆಗಿಲ್ಲ ಅಂತಂದ್ರು they'll be fine with that.
ಹ್ಞೂ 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 ಹ್ಞೂ
But then ಅಲ್ಲಿ ಟೆಕ್ನಿಷಿಯನ್ಸ್ ಹೆಂಗೆ ಅಂತಂದರೆ it is all rules and regulations. ಒಂದು ಅಗ್ರಿಮೆಂಟ್ ಅಂತ ಆಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾರು ಏನು ಕೆಲಸಗಳು ಮಾಡಬೇಕು ಅದೇ ಕೆಲಸ ಮಾಡಬೇಕು, ಅದು ಬಿಟ್ಟು ಬೇರೆ ಕೆಲಸ ಮಾಡಲ್ಲ. ಟೈಮಿಂಗ್ಸ್ ಅಂದರೆ it is very it is be being very professional. ಒಂಥರ ಒಳ್ಳೇದೇ. ಬಟ್ ಏನಾಗುತ್ತೆ, ನಮ್ಮಂಥ ನಾವೇ ಪ್ರೊಡ್ಯೂಸರ್ ಡೈರೆಕ್ಟರ್ ಆದಾಗ ಸ್ವಲ್ಪ ನಾವು ಕಷ್ಟ ಆಗುತ್ತೆ ಅದನ್ನೆಲ್ಲ ಎಲ್ಲನೂ ರೂಲ್ಸ್ ಪ್ರಕಾರನೇ ಮಾಡಬೇಕು ಅಂದಾಗ.
ಓಕೆ, ಬೇರೆ ಏನಾದರೂ ಇದೆಯಾ ಅಷ್ಟಲ್ವಾ?
ಅವ್ರ ಹಾಬೀಸು ಹೆಂಗೆ ಶುರು ಆಯ್ತಿದು ನಿಮಗೆ?
ನಿಮ್ಮ ಒಂದು
ಕತೆ ಬರೆದಿರೋದಾಗಲಿ, ಶಾರ್ಟ್ ಮೂವೀಸ್ ಆಗಲಿ, ನೀವು ಅದು ಹೇಳ್ತಾ ಇರಿ ಶಾರ್ಟ್ ಮೂವೀಸ್ ಎತ್ತ, ಇದು ಹೆಂಗೆ ಶಾರ್ಟ್ ಮೂವಿ ಯಾವ ಯಾವಾಗ ಆ ಇನ್ಸ್ಪಿರೇಷನ್ನು, ಶಾರ್ಟ್ ಮೂವಿ ಯಾವಾಗ ಮಾಡಿದ್ದು, ಇದು ಯಾವಾಗ ಬರಿಬೇಕು ಅನಿಸ್ತು ಕತೆ?
ಹಾಂ, ಅಂದರೆ ನಾನು ಡೈರೆಕ್ಟಾಗಿ ಇನ್ಸ್ಪಿರೇಷನ್ ಅಂತನಾ? ಸೊ this is actually ನಾವು ನಮ್ಮ ತಾಯಿಯವರು ಫಿಲಮ್ ಪ್ರೊಡ್ಯೂಸ್ ಮಾಡಿದ್ರು ಅವಾಗ ಟೂ ತೌಸಂಡ್ ನೈನಲ್ಲಿ. ಸೊ ಟೂ ತೌಸಂಡ್ ಸೆವೆನಲ್ಲಿ we started script work ನಡೀತಾ ಇತ್ತು. ಅವಾಗ ನಾನು I was just what seventeen eighteen ಇದೆ. ಸೊ ಫಾರ್ ಮೀ ಅವಾಗೇನು ಫಿಲಮ್ ಮೇಕಿಂಗ್ ಬಗ್ಗೆ ಏನು ಗೊತ್ತಿಲ್ಲ. ಈ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಜೊತೆ ಎಲ್ಲ ನಾನು ಅವಾಗ ಸೇರ್ಕೊಂಡು ಅವರೆಲ್ಲ ಸ್ಕ್ರಿಪ್ಟ್ ಮಾಡ್ತಿರ್ಬೇಕು, ಸ್ಕ್ರಿಪ್ಟ್ ರೈಟರ್ ಕುತ್ಕೊಂಡು ಮಾಡ್ತಿದ್ದಾಗ I felt this very interesting. ಒಂಥರ ಒಂದು ಫಿಲಮ್ನ ಮಾಡೋದಂತಂದ್ರೆ ಫ್ರಮ್ ಸ್ಕ್ರ್ಯಾಚಿಂದ ಎಮೋಷನ್ಸು ಎಲ್ಲವನ್ನೂ ನೀವು ನೋಡಿ ಮಾಡಬೇಕು. ಅಂದರೆ ನಿಮ್ಮ ಕಥೆನ ಜನಗಳಿಗೆ ಕನ್ವೆ ಮಾಡೋದಿದೆಯಲ್ಲ, ಸಮಥಿಂಗ್ ವೆರಿ ಬ್ಯೂಟಿಫುಲ್ ಅನ್ಸುತ್ತೆ. ಅಂದರೆ you have some power ಅನ್ನೋ ಥರ, like to showcase your skill. ಒಂದು ಒಂದು ಕಥೆನ ನೀವು ಒಬ್ರಿಗೆ ಹೇಳ್ತೀರಾ ಅಂತಂದರೆ ಅದೊಂಥರ ಅನ್ನಿಸ್ತು. ಆವಾಗ ಇನ್ಸ್ಪೈರ್ ಆಗಿದ್ದು I start working on it. But then ನಿಮ್ಗೆ ಗೊತ್ತು, ಸಿನಿಮಾ ಇಂಡಸ್ಟ್ರಿಲಿ it is very difficult ನೀವು ಇದನ್ನೇ ಪ್ರೊಫೆಷನ್ ಆಗಿ ತಗೋಬೇಕು ಅಂತ. I was also involved in businesses, ನಮ್ಮದು ಫ್ಯಾಮಿಲಿ ಬಿಸ್ನೆಸ್ ಇದೆ, ನಂದು ಪರ್ಸನಲ್ ಬಿಸ್ನೆಸ್ ಇದೆ. But end of the day I was studying ಈ ಫಿಲಮ್ ಮೇಕಿಂಗ್ ಪ್ಯಾಷನ್ ಇರೋದ್ರಿಂದ ಇದ್ರ ಬಗ್ಗೆ ಕಲಿತಾನೇ ಬಂದೆ. So end of the day one ಟೈಮಲ್ಲಿ ಅನ್ನಿಸ್ತು that you know I should make a film ಇವಾಗ ಅಂತಂದು. And also at that point of time ನಾನು ಯು ಎಸ್ ಅಲ್ಲಿ ಕಲ್ತು ಬಂದಿದ್ದೆ, San San Francisco film school ಅಲ್ಲಿ ಫಿಲ್ಮ್ ಡಿಪ್ಲೊಮಾ ಮಾಡಿ ಬಂದೆ. ಆ್ಯಂಡ್ then ಈ ಒಂದು ಕತೆ I felt ಏನೋ ಒಂದು ಡಿಫ್ರೆಂಟ್ ಆಗಿ ಅದು ಫಿಲ್ಮ್ ಮೇಕರ್ ಒಂಥರ ಸ್ಟೀರಿಯೋ ಟೈಪ್ ಆಗ್ಬಾರ್ದು, ಎಲ್ಲರೂ ಮಾಡೋ ಥರನೇ ಮಾಡಬೇಕು ಅನ್ನೋದು ನನಗೆ ಇರಲಿಲ್ಲ. ಏನೋ ಒಂದು
ಒನ್ ಲೈನಲ್ಲಿ ನಿಮ್ಮ ಮೂವಿ ಬಗ್ಗೆ ಹೇಳೋದಾದರೆ ಯಾಕೆ ಜನರು ಸಿನಿಮಾ ನೋಡಬೇಕು ಅನ್ನೋದು ಏನು ಹೇಳ್ತೀವಿ?
<laughs> ಸಿ, ನಾನು ಪರ್ಸ್ನಲಿ ಸಿನಿಮಾನ ಎಂಟರ್ಟೈನ್ಮೆಂಟ್ ಥರ ನೋಡ್ತೀನಿ. I I I I believe ಏನೋ ನಾವೇನೋ ಮೆಸೇಜ್ ಹೇಳೋದು, ಪಾಠ ಹೇಳೋ ಥರ, ಇಲ್ಲ ಅಂದರೆ ನಾವೇನೋ ಪ್ರೀಚ್ ಮಾಡೋ ಥರ, ಈ ಥರ ಅಲ್ಲ. Cinema is an entertainment. ಎಲ್ಲ ಥರ ಕತೆಗಳು ಬರ್ತಾ ಇರುತ್ತೆ. ಇನ್ನು ಫಿಲಮ್ ಲೈಕ್ ಆ್ಯನಿಮಲ್ ಎಷ್ಟೊಂದು ಜನಕ್ಕೆ ಇಷ್ಟ ಆಗಲಿಲ್ಲ, ಬಟ್ ಎಂಟರ್ಟೈನ್ಮೆಂಟ್ ಅದು. ಎಂಡ್ ಆಫ್ the day ಬೇರೆ ಬೇರೆ ಜಾನರ್ಸ್ ಬರುತ್ತೆ, ನಾವು ಅದನ್ನು ಕಂಪ್ಲೇಂಟ್ ಮಾಡ್ಬೋದು. ಇವಾಗ ನಮ್ಮ ದುನಿಯಾ ವಿಜಯ್ ಅವ್ರ ಫಿಲಮ್ ಅವ್ರದ್ದೇ ಒಂಥರ ಜಾನರ್ ಇದೆ. ಸೊ ಅದು ಒಂದು style of film making. So ಬೇರೆ ಬೇರೆಯವ್ರು ಬೇರೆ ಬೇರೆ ಥರ ಕತೆ ಹೇಳ್ತಾರೆ. ಸೊ ಹಾಗೆ ಈ ಕತೆ it's about human emotions, humanity ಬಗ್ಗೆ ಒಂದು ಒಂದು ಬ್ಯಾಕ್ವರ್ಡ್ ಇವತ್ತಿನ ಕಥೆಯಲ್ಲಿ ಇವತ್ತಿಗೂ ಇದೆ. ನಮ್ಮ ಸಿಟಿಲಿ ಗೊತ್ತಾಗ್ತಿಲ್ಲ, ಬಟ್ ಟೂ ಟೈರ್ ಸಿಟೀಸಲ್ಲಿ ನೀವೆಲ್ಲ ಹೋದ್ರೆ ಹಳ್ಳಿಗಳಲ್ಲಿ ಇವತ್ತು ಬ್ಯಾಕ್ವರ್ಡ್ ಕಮ್ಯುನಿಟಿ ಬಗ್ಗೆ ಹೆಂಗೆ ಟ್ರೀಟ್ ಮಾಡ್ತಾರೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಸೊ ಅದ್ರ ಬಗ್ಗೆ ಒಂದು ಅಮೇರಿಕನ್ ಇಂಡಿಯಾಗೆ ಬಂದಾಗ ಆ ಹುಡುಗಂಗೂ culturally so different, language is so different, ಅವರಿಬ್ಬರ ಮಧ್ಯೆ ಹೆಂಗೆ ಬಾಂಡೇಜ್ ಬೆಳೆಯುತ್ತೆ, ಹೇಗೆ ಏನೋ ಅವರು ಹೆಲ್ಪ್ ಮಾಡ್ತಾರೆ. So it something very different, very new. I think ಜನಗಳಿಗೆ ಇಷ್ಟ ಆಗ್ಬೋದು. ನನಗೆ ಬೇಸಿಕ್ಲಿ ಕತೆ ಇಷ್ಟ ಆಯಿತು. ಸೊ ಇದು ಜನಕ್ಕೂ ಇಷ್ಟ ಆಗ್ಬೋದೇನೋ ಅಂದ್ಕೊಂಡು ಮಾಡಿದ್ದೀನಿ.
Anyhow, all the best and congratulations once again.
Thank you, thank you.